ಹಾಯ್ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ Chicken sukka ಮಾಡೋದು ಹೇಗೆ ಅಂತ ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾನ್ಗೆ ಐದು ಗುಂಟ್ನೂರು ಮೆಣಸಿನ್ಕಾಯಿ, ಐದು ಉದ್ದ ಮೆಣಸಿನ್ಕಾಯಿನ ತಗೊಳ್ಳಿ. ಇಲ್ಲಿ ನಾನು ಕಾಲು ಕೆ ಜಿಗೆ ಆಗೋಷ್ಟು ಚಿಕನ್ಗೆ ಈ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನಿಮ್ಮ ಚಿಕನ್ ಕ್ವಾಂಟಿಟಿನ ನೋಡಿ ಈ ಮಸಾಲೆನ ಜಾಸ್ತಿ ಆದರೂ ಮಾಡ್ಕೊಳ್ಳಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಇದು ಮೆಣಸಿನ್ಕಾಯಿ ಬಂದು ತುಂಬಾ ರೋಸ್ಟ್ ಆಗಬಾರ್ದು, ಅದು ಮೆಣಸಿನ್ಕಾಯಿ ಸಾಫ್ಟ್ ಆದರೆ ಸಾಕು. ತುಂಬ ಕಪ್ಪು ಆಗಿ ರೋಸ್ಟ್ ಮಾಡ್ಕೋಬೇಡಿ, ಮಸಾಲೆನೂ ಸಹ ಕಪ್ಪಾಗುತ್ತೆ. ಇನ್ನು ಅದೇ ಪ್ಯಾನ್ಗೆ ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನ್ ಜೀರಿಗೆನ ಹಾಕಿ ಅದನ್ನು ಅಷ್ಟೇ ನೀಟಾಗಿ ರೋಸ್ಟ್ ಮಾಡಿ. ಅಂದರೆ ತುಂಬಾ ರೋಸ್ಟ್ ಮಾಡಬೇಡಿ. ಗ್ಯಾಸ್ನ ಯಾವಾಗಲೂ ಈ ಮಸಾಲೆ ಎಲ್ಲನೂ ರೋಸ್ಟ್ ಮಾಡುವಾಗ ಲೋ ಫ್ಲೇಮಲ್ಲೇ ಇಟ್ಟು ರೋಸ್ಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು. ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಮೆಂತೆನೂ ಅಷ್ಟೇ ಜಾಸ್ತಿ ರೋಸ್ಟ್ ಮಾಡಬೇಡಿ. ಎರಡು ಸೆಕೆಂಡು ಸ್ವಲ್ಪ ಬಿಸಿ ಮಾಡಿ ಬೆಚ್ಚಗೆ ಮಾಡಿ ಹಾಕೊಳ್ಳಿ ಅಷ್ಟೇ. ತುಂಬ ರೋಸ್ಟ್ ಆದರೆ ಕಹಿ ಬರುತ್ತೆ. ಆಮೇಲೆ ಟೇಸ್ಟಿಗೆ ಅಷ್ಟೇ ಅದನ್ನು ಯೂಸ್ ಮಾಡೋದು ಮೆಂತೆಕಾಳನ್ನ. ಆಮೇಲೆ ನಾಲ್ಕು ಪೀಸ್ ಚಕ್ಕೆ, ಮೂರು ಲವಂಗ, ಒಂದು ಏಲಕ್ಕಿ. ಇಲ್ಲಿ ನಾನು ಕಾಲು ಕೆ ಜಿಗೆ ಚಿಕನ್ಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಬೆಚ್ಚಗೆ ಮಾಡಿ ಹಾಕೊಳ್ಳಿ. ಇನ್ನು ಒಂದು ಟೇಬಲ್ ಸ್ಪೂನ್ ಕಾಳುಮೆಣಸು. ಯಾರೆಲ್ಲ ಖಾರನ ಜಾಸ್ತಿ ಇಷ್ಟಪಡ್ತೀರಾ ಕಾಳುಮೆಣಸನ್ನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ, ಅದು ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಆದರೆ ಈ ಬಿಸಿಲಲ್ಲಿ ಅದು ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ ಅಂತೇಳಿ ಕಡಿಮೆ ಕ್ವಾಂಟಿಟಿಲೇ ನಾನು ತೊಗೊಂಡಿದ್ದೀನಿ. ಇನ್ನು ಅದೇ ಪ್ಯಾನ್ಗೆ ತೆಂಗಿನಕಾಯಿನ ತೊಗೋಬೇಕು. ತೆಂಗಿನಕಾಯಿನೂ ಅಷ್ಟೇ ತುಂಬ ಅಂದರೆ ಒಂದು ಕಾಯಿಲಿ ಅಂದರೆ ಒಂದು ಹೋಳಲ್ಲಿ ಮುಕ್ಕಾಲು ಭಾಗದಷ್ಟು ಕಾಯಿನ ತುರ್ಕೊಂಡಿದ್ದೀನಿ. ಇಲ್ಲಿ ಚಿಕನ್ ಸುಕ್ಕಾಗೆ ಮೇಯ್ನ್ ಅಂದರೆ ತೆಂಗಿನಕಾಯಿನೇ, ತೆಂಗಿನಕಾಯಿ ಜಾಸ್ತಿ ಇರಬೇಕು. ಅದನ್ನು ಅಷ್ಟೇ ಕಂದು ಬಣ್ಣ ಆಗೋವರೆಗೂ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ರುಬ್ಬೋದಕ್ಕೆ ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಮಿಕ್ಸಿ ಜಾರ್ಗೆ ಏನೆಲ್ಲ ಕಾಯಿ ಒಂದನ್ನು ಬಿಟ್ಟು ಮಿಕ್ಕಿದ ಎಲ್ಲದನ್ನು ಸೇರಿಸಿ ಏನೇನು ರೋಸ್ಟ್ ಮಾಡಿದ್ದೋ ಅದನ್ನೆಲ್ಲ ಸೇರಿಸಿ ಸಣ್ಣದಾಗಿ ರುಬ್ಕೋಬೇಕು. ಆಮೇಲೆ ಅದೇ ಮಸಾಲೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ, ಹಸಿ ಬೆಳ್ಳುಳ್ಳಿನ ಸೇರಿಸಿ ತರಿ ತರಿಯಾಗಿ ನೀಟಾಗಿ ರುಬ್ಕೊಳ್ಳಿ. ಇಲ್ಲಿ ಕಾಯಿನ ರುಬ್ಕೋಬೇಡಿ, ಕಾಯೊಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಏನು ರೋಸ್ಟ್ ಮಾಡಿರ್ತೀವಲ್ಲ ಮಸಾಲ ಅದನ್ನು ಮಾತ್ರ ರುಬ್ಬಿಟ್ಕೋಬೇಕು. ಅದ್ರ ಜೊತೆಗೆ ಬೆಳ್ಳುಳ್ಳಿ ಸೇರಿಸಿ ನೀಟಾಗಿ ರುಬ್ಬಿಟ್ಕೊಳ್ಳಿ. ಇನ್ನು ಒಂದು ಕಡಾಯಿಗೆ ಎಣ್ಣೆ ಹಾಕಿ ಕರಿಬೇವಿನ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿರೋದನ್ನು ಸೇರಿಸ್ಕೊಳ್ಳಿ. ಎರಡು ಮೆಣಸಿನ್ಕಾಯಿನ ಉದ್ದ ಉದ್ದಾಗಿ ಹೆಚ್ಚಿಟ್ಕೊಂಡಿರಿ, ಅದನ್ನು ಸೇರಿಸಿ ಒಗ್ಗರಣೆಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಿ. ಬೆಳ್ಳುಳ್ಳಿ ಜಾಸ್ತಿ ಇಷ್ಟ ಆಗಲ್ಲ ಅನ್ನೋರು, ಏಕೆಂದರೆ ಮಸಾಲೆ ಜೊತೆಗೂ ಒಂದು ಬೆಳ್ಳುಳ್ಳಿನ ಆ್ಯಡ್ ಮಾಡಿರ್ತೀವಿ, ಮತ್ತು ಇಲ್ಲೂ ಬೆಳ್ಳುಳ್ಳಿ ಆದರೆ ಇಷ್ಟಪಡ್ದಲೇ ಇರೋರು ಬರೀ ಶುಂಠಿನ ಮಾತ್ರ ಸಣ್ಣ ಸಣ್ಣದಾಗಿ ಹೆಚ್ಚಿ ಸಹ ಹಾಕೋಬೋದು. ಇದನ್ನು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ರೋಸ್ಟ್ ಮಾಡಿ.
ಸಾಫ್ಟ್ ಆಗಬಾರ್ದು, ಅದು ಸ್ವಲ್ಪ ಕೆಂಪು ಆಗಬೇಕು ಈರುಳ್ಳಿ. ಆವಾಗ ಸುಕ್ಕನೂ ಅಷ್ಟೇ ಅಷ್ಟೇ ಟೇಸ್ಟಾಗಿ ಬರುತ್ತೆ, ತಿನ್ನುವಾಗ ತುಂಬ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ. ಅದಾದಮೇಲೆ ಅದೇ ಕಡೆಗೆ ಅದೇ ಫ್ರೈಗೆ ನಾವೇನು ರುಬ್ಬಿರ್ತೀವಲ್ಲ ಆ ಮಸಾಲಾನ ಸೇರಿಸ್ಕೊಂಡು ಎರಡು ನಿಮಿಷ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು ಮಸಾಲಾನ. ಒಂದೆರಡು ನಿಮಿಷ ನೀಟಾಗಿ ಫ್ರೈ ಆದಮೇಲೆ ಅದನ್ನು ಸಹ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಇನ್ನು ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇಲ್ಲಿ ಎಣ್ಣೆ ಯೂಸ್ ಮಾಡೋರು ಯೂಸ್ ಮಾಡ್ಬೋದು, ಇಲ್ಲ ತುಪ್ಪ ಯೂಸ್ ಮಾಡ್ತೀನಿ ಅಂದರೆ ತುಪ್ಪನೂ ಸಹ ಯೂಸ್ ಮಾಡ್ಕೋಬೋದು. ಆದರೆ ಸ್ವಲ್ಪನೇ ಯೂಸ್ ಮಾಡಿ, ಯಾಕೆಂದರೆ ಚಿಕನ್ನಲ್ಲೂ ಸ್ವಲ್ಪ ಆಯಲ್ ಕಂಟೆಂಟ್ ಇರುತ್ತೆ. ಹಾಗಾಗಿ ಇನ್ನು ಅದು ಎಣ್ಣೆ ಕಾದ ಮೇಲೆ ಅದಕ್ಕೆ ನಾವೇನು ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಣ್ಣೆ ಒಳಗೆ. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗಲೇ ಉಪ್ಪನ್ನು ಸಹ ಮೀ ನೋಡಿ ಹಾಕಬೇಕು ಕರೆಕ್ಟಾಗಿ. ಅದಾದಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು ಅರಿಶಿನ ಜೊತೆಗೆ ಮತ್ತು ಉಪ್ಪು ಜೊತೆಗೆ ಮಿಕ್ಸ್ ಮಾಡಿ ಒಂದೆರಡು ಮೂರು ಸರಿ ಅದನ್ನು ಸೊ ತಿರುಗಿಸಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಒಂದು ಮೂರು ನಿಮಿಷ ನೀಟಾಗಿ ಚಿಕನ್ನ ಬೇಯಿಸ್ಕೋಬೇಕು. ಬೆಂದಾದಮೇಲೆ ಅರ್ಧ ಚಿಕನ್ ಬೆಂದಿದೆ ಅಂದಾಗ ನೋಡಿ ಅದೇ ನೀರು ಬಿಟ್ಕೊಂಡಿರುತ್ತೆ. ಯಾವುದೇ ರೀತಿ ನೀರನ್ನು ಸೇರಿಸಿ ಮುಚ್ಚಿಡಬಾರ್ದು, ಬೇಯಿಸಬಾರ್ದು ಚಿಕನ್ನ, ಅದೇ ನೀರು ಬಿಟ್ಕೊಂಡಿರುತ್ತೆ. ಇನ್ನು ಏನು ಅರ್ಧ ಬೆಂದಿರೋ ಚಿಕನ್ಗೆ ರು ಫ್ರೈ ಮಾಡಿರೋಂಥ ಮಸಾಲನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಚಿಕನ್ಗೆ ಮಸಾಲೆ ಹಿಡಿಯೋವರೆಗೂ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸಬೇಕು ಚಿಕನ್ನ. ನೀಟಾಗಿ ಬೆಂದಾಗ ಅಂದರೆ ಅದು ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಆಗ ಅದು ಚಿಕನ್ ಬೆಂದಿದೆ ಅಂತ ಹೇಳಿ ಅರ್ಥ. ಚೆನ್ನಾಗಿ ಬೆಂದ ಮೇಲೆ ಅದನ್ನು ಒಂದು ಐದು ನಿಮಿಷ ಲಿಡ್ಡ ಕ್ಲೋಸ್ ಮಾಡಿದರೆ ಸಾಕು, ಚಿಕನ್ ಬೆಂದೋಗುತ್ತೆ. ಯಾಕೆಂದರೆ ಮೊದಲೇ ಒಂದು ಮೂರು ನಿಮಿಷ ಬೇಯಿಸಿರ್ತೀವಿ, ಅದಾದಮೇಲೆ ಮತ್ತು ಗ್ರೇವಿಲಿ ಒಂದು ಸರಿ ಬೇಯಿಸಿರ್ತೀವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಎಣ್ಣೆ ಬಿಡುವಾಗ ಬಿಟ್ಟೈತೆ ಅಂದಾಗ ಒಂದು ಅರ್ಧ ನಿಂಬೆಹಣ್ಣಿನ ಸೈಜಿಂದು ಹುಣಸೆಹಣ್ಣನ್ನು ತೊಗೋಬೇಕು. ಸ್ವಲ್ಪ ಒಂದು ಮೂರು ಟೇಬಲ್ ಸ್ಪೂನ್ ರಸ ಬರೋ ಹಾಗೆ ಹುಣಸೆಹಣ್ಣನ್ನ ತೊಗೊಂಡು ನೀಟಾಗಿ ಹುಣಸೆಹಣ್ಣನ್ನ ಕಿವುಚಿ ರಸ ಮಾತ್ರ ಸೇರಿಸ್ಬೇಕು ಈ ಮಸಾಲೆಗೆ. ಅದನ್ನು ಸೇರಿಸಿ ಒಂದೆರಡು ಮೂರು ಸರಿ ಚೆನ್ನಾಗಿ ಮಿಕ್ಸಿಂಗ್ ಮಾಡಿ ಎಲ್ಲದ್ರ ಜೊತೆಗೂ ಮುಚ್ಚಿ ಇಡಬೇಕು. ಒಂದು ಟೂ ಮಿನಿಟ್ಸ್ ಆದಮೇಲೆ ಕಾಯಿ ಏನು ನಾವು ರೋಸ್ಟ್ ಮಾಡಿ ಇಟ್ಟಿರ್ತೀವಲ್ಲ ಆ ಕಾಯಿನ ಸೇರಿಸಿ ನೀಟಾಗಿ ಒಂದು ಮೂರರಿಂದ ನಾಲ್ಕು ಸರಿ ಮಿಕ್ಸ್ ಮಾಡಬೇಕು. ಆ ಕಾಯಿ ಅಷ್ಟೇ ವೈಟ್ ಇದ್ದಿದ್ದೆಲ್ಲ ನೀಟಾಗಿ ಮಸಾಲೆ ಜೊತೆ ಸೇರ್ಕೋಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಉಡುಡಿಯಾಗಿರಬೇಕು Chicken sukka. ಯಾವುದೇ ರೀತಿ ನೀರ ಒಂದು ಡ್ರಾಪ್ ನೀರನ್ನು ಸಹ ಸೇರಿಸ್ಬಾರ್ದು.
ಕಾಯಿನ ಸೇರಿಸಿ ಒಂದು ನಿಮಿಷ ಅದನ್ನು ಲಿಡ್ಡ ಕ್ಲೋಸ್ ಮಾಡಿ ಬಿಟ್ಟರೆ ನೋಡಿ ಇಷ್ಟು ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆ ಬಿಟ್ಕೊಂಡಾಗ ಗೊತ್ತಾಗುತ್ತೆ ಚಿಕನ್ ಬೆಂದಿದೆ ಅಂತ. ಈ ಥರ ಆದಾಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಆಯಿತು. ಈ ರೀತಿ ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ ಸುಕ್ಕ. ಯಾವುದೇ ರೀತಿ ಒಂದು ಡ್ರಾಪ್ ನೀರು ಸಹ ಹಾಕಿರಬಾರ್ದು. ಸುಕ್ಕ ಅಂದರೆ ಯಾವಾಗಲೂ ಅಷ್ಟೇ ಉಡಿ ಉಡಿಯಾಗಿರಬೇಕು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು ಕೂಡ. ಒಂದು ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿ. ಸುಕ್ಕಾಗೆ ನಾವು ಎಷ್ಟು ಕಾಯಿನ ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಡ್ರಾಪ್ ನೀರು ಸಹ ಆ್ಯಡ್ ಮಾಡಬಾರ್ದು ಅದಕ್ಕೆ. ಹಾಗೆಯೇ ಮಸಾಲೆಯಲ್ಲೇ ರೋಸ್ಟ್ ಮಾಡಬೇಕು, ಆಗ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.